ಕಲಿದೆ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿದೆ. ಎಂತ ದುರಂತ ನೋಡಿ. ಭೂಮಿ ಮೇಲೆ ಬಾಳುವುದನ್ನು ಕಲಿಯಲಿಲ್ಲವೇಕೆ, ಕಲಿಯಲಿಲ್ಲವೇಕೆ ನಾಗರಿಕ ಮಾನವ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರತಿಭಾನ್ವಿತ ಉಪನ್ಯಾಸಕ ವರ್ಗದವರೇ, ಸಿಬ್ಬಂದಿ ವರ್ಗದವರೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ,
ನಿವೇದಿತಾ ರೇಖಾ.
ನಿವೇದಿತಾ ಮತ್ತು ರೇಖಾ ಅನುಶ್ರೀ ಥರ ಬೆಳೀತಾ ಇದ್ದಾರೆ, ಒಳ್ಳೆಯದಾಗಲಿ. ನಂಗೆ ಇವತ್ತೊಂದು ವಿಶೇಷ ಅಂತ ಹೇಳಿದ್ರೆ, ನಾವು ಗಣಿತದ ಮೇಷ್ಟ್ರಾದರೂ ಪಕ್ಕಾ ಸಾಹಿತಿ ನಾನು. ಈ ಹೊನ್ನಾಳಿ ಮಣ್ಣಲ್ಲಿ ಹುಟ್ಟಿರೋನು, ಹೊನ್ನಾಳಿ ಹೊಡೆತಗಳು ನನಗೆ ಗೊತ್ತಿದ್ದಾವೆ. ಎಷ್ಟೊಂದು ಸಮಾರಂಭಗಳಲ್ಲಿ ಹೋದಾಗ ನನಗೆ ಒಂದು ಅಳುಕಿರ್ತಿತ್ತು. ಈ ಸಾಮಾನ್ಯವಾಗಿ ಈ ಪ್ರಾರ್ಥನೆಯನ್ನು ಹೆಣ್ಮಕ್ಳು ಮಾಡ್ತಾರೆ, ನಾನು ಹೆಂಡ್ತಿನ ಸೇರ್ಕೊಂಡು. ಆದ್ರೆ ಇವತ್ತು ಈ ಸಮಾರಂಭದಲ್ಲಿ ಪ್ರಾರ್ಥನೆಯನ್ನ ಎರಡು ಹುಡುಗರು ಮಾಡಿದ್ರು. I am hats off you, my dear friend.
ಕೇಳೋದು ಹೆಂಗಿರ್ತದೆ
ಮತ್ತು ಇನ್ನೊಂದು,
ಮುಗಿಯ ಮಟ್ಟ ಕೇಳ.
ತುಂಬ ದಿವಸ ಆಗ್ಬಿಟ್ಟಿದೆ ಕಣ್ರಿ ಕೊರೋನಾ ಬಂದ್ಬಿಟ್ಟು ಹಾಡು. ಯಾಕಂದ್ರೆ ನಾನೊಬ್ಬ ಹಾಡುಗಾರ, ಅಂದರೆ ಬಾತ್ರೂಮ್ ಸಿಂಗರ್ ಅಂತಿರಲ್ಲ, ಆ ಥರ ನಾನು. Okay fine. ಚೆಲ್ಲಿದರು ಮಲ್ಲಿಗೆಯ ಒಬ್ಬ ಹಾಡು ಹೇಳಿದ್ನಲ್ಲ, ಅದನ್ನು ಯಾರು ಹೇಳಿದ್ ಗೊತ್ತಾ?
ದಿಲೀಪ್.
ಕೆ ಯುವರಾಜ್ ಅಂತೇಳಿ. ಇಲ್ಲೇ ಪಕ್ಕ ಕತ್ತಿ ಅಂತ ಒಂದು ಊರಿದೆ, ಜೀನಹಳ್ಳಿ ಮಾದರಿ ಕತ್ತಿಯವರು ಕೆ ಯುವರಾಜ್ ಅಂತೇಳಿ. ನಾನು ಅವರೆಲ್ಲ ಒಟ್ಟಿಗೆ ಮಾನಸ ಗಂಗೋತ್ರಿ ಓದ್ತಾ ಇದ್ವಿ. ಅವನು ಮಾನಸ ಗಂಗೋತ್ರಿ ಓದುವಾಗ ಚೆಲ್ಲಿದರು ಮಲ್ಲಿಗೆ ನಮಗೆ ಮಾನಸ ಗಂಗೋತ್ರಿ ಕ್ಯಾಂಪಸ್ ಬಿಟ್ಟರೆ ಅವನಿಗೆ ಮಾನಸ ಕೋಗಿಲೆ ಅಂತ ಹೇಳ್ತಿದ್ರು. ಕೆ ಯುವರಾಜ್ ಅಂತೇಳಿ ಬೇಜಾನ್ ಕ್ಯಾಸೆಟ್ಗಳ ಬಂದಿದೆ. ಮೋಸ್ಟ್ಲಿ ಅವ್ರ ಹಾಡು ಕೇಳಿದ್ರೆ ಅನ್ಸತ್ತದು. ನಮ್ಮ ಪ್ರತಿಭೆ ಇದು, ನಮ್ಮ ಹೊನ್ನಾಳಿ ತಾಲೂಕಿನ ಮಣ್ಣಿಂದದು. ಇರಲಿ, ಚೆನ್ನಾಗಿ ಹೇಳಿದರು. ಆದರೆ ಒಟ್ಟೊಟ್ಟಿಗೆ ಒಂದಷ್ಟು ಹೆಣ್ಮಕ್ಳುಗಳು ಭಾವಗೀತೆ ಇರ್ಬೋದು, ಭಕ್ತಿಗೀತೆ ಇರ್ಬೋದು, ತುಂಬ ಚೆನ್ನಾಗಿ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು.
ಓ ಶಾರದಿ, ಅಲ್ಲಿ ಒಂದೇ ಒಂದು ಹೇಳುವಾಗ ನೋಡಿ, ಯಾರೂ ವಿಡಿಯೋ ಮಾಡೋಕ್ಕಾಗಲ್ಲ, ಬಚಾವ್ ಕೊಡ್ತೀವಿ. ಈ ಸ್ವರಗಳನ್ನು ನುಂಗಬಾರದು, ನಿಖರವಾಗಿರಬೇಕು. ನಿಮಗೆ ಅದು ಪೂರ್ವ ಸಿದ್ಧತೆ ಬೇಕಾಗತ್ತೆ. ಅದು ಮನೆಯಲ್ಲಿ ಒಂದು 8 ಸರಿ. ಮತ್ತು ನೀವು ಯಾರು ತಪ್ಪು ತಿಳ್ಕೋಬಾರ್ದು, ಈ ನನ್ನ ಮಗ ಗೆಸ್ಟ್ ಅಂತ ಬಂದ್ಬಿಟ್ಟು ನಮಗೆ ಅಡ್ವೈಸ್ ಮಾಡ್ತಾನಲ್ಲಪ್ಪ ಅಂತ ಹೇಳಿ. ನಾನು ಒಬ್ಬ ಫ್ರೆಂಡಾಗಿ ಹೇಳ್ತಿದ್ದೀನಿ ಅಷ್ಟೇ. ಯಾಕೆಂತ ಹೇಳಿದ್ರೆ ನನಗೆ ಈ ಮಾದಪ್ಪಣ್ಣ ಕೂತಿದ್ದಾರೆ, ಅವ್ರ ಮುಂದೆ ನಾನು ಬಚ್ಚ, ಸಣ್ಣ ಹುಡುಗ ಅವ್ರ ಮುಂದೆ. ನಮ್ಮ ಕೇರಿಯಲ್ಲೇ ಅವ್ರ ಅಣ್ಣ. ಅವ್ರ ಅಣ್ಣ ನನ್ನ ಬಾಲ್ಯದ ನೋಡಿದಾರೆ. ನಾನು ಸಣ್ಣವನಿದ್ದಾಗೆಲ್ಲ ಮೋಸ್ಟ್ಲಿ ನಿಮ್ಗೆ ಅನ್ಸಿರತ್ತೆ, ಈ ನನ್ನ ಮಗ ಇಷ್ಟಿದ್ದ ಚಡ್ಡಿ ಹಾಕ್ಕೊಂಡು ಎಷ್ಟೊಂದು ಮಾತಾಡಕ್ಕೆ ನಿಂತವನೆ ಅಂತ. ಅಲ್ಲ ಅಣ್ಣ, ಸೊ ತಿದ್ದುತ್ತಿರ್ತಾರೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಕೆಲವೊಂದು ಸೂಕ್ಷ್ಮ ಜೀವಿಗಳಿರುತ್ತಲ್ಲ, ಅಭಾಸ ಆಗಿಬಿಡತ್ತೆ ಕೇಳೋಕ್ಕೆ, ಒಂಥರ ಪೇಯ್ನ್ ಅನ್ಸ್ಬಿಡತ್ತೆ. ಅದು ಸ್ಪಷ್ಟತೆ ಇರ್ಬೇಕಷ್ಟೇ, don't mind. ಮತ್ತೆ ಓಕೆ, ಮಿಕ್ಕಿದೆಲ್ಲ ಖುಷಿ ಆಗುತ್ತೆ. ಯಾಕೆ ಹೇಳಿದ್ರೆ ನಾವು ಒಬ್ಬ ಇಂಜಿನಿಯರಿಂಗ್ ಕಾಲೇಜ್ ಪ್ರೊಫೆಸರ್, ಬೇಜಾನ್ ಫಂಕ್ಷನ್ ನೋಡ್ತೀವಿ. ನಮ್ಮ ಫಂಕ್ಷನ್ ಎಲ್ಲ ಹಿಂಗಿರಲ್ಲ ಕಣೋ, ಒಂಥರ ಬುಲೆಟು, ಹವಾ ಹವಾ, ಮಿಂಚಿಂಗು, ಚುಮ್ಮ ಚುಮ್ಮ, ಅದು ಒಂಥರನೇ ರಂಗಿನ ದುನಿಯಾ, ಪಾಪಿ ದುನಿಯಾ ಅಂತೀವಿ ನಾವೆಲ್ಲ, ಅದು ರಂಗಿನ ದುನಿಯಾ. ಬಟ್ ಇವತ್ತು ತುಂಬ ಖುಷಿ ಆಗತ್ತೆ. ನಮ್ಮ ಮೇಡಮು ಪ್ರಿನ್ಸಿಪಾಲ್ ಮಮತಾ ಮೇಡಮ್ ಮೊನ್ನೆ ನನಗೆ ಫೋನ್ ಮಾಡಿದಾಗ ಒಂದೇ ಮಾತಲ್ಲಿ ಸ್ಟ್ರೈಟಾಗಿ ಬರ್ತೀನಿ ಮೇಡಮ್ ಅಂದ್ಬಿಟ್ಟೆ. ಯಾಕೆ ಹೇಳಿದ್ರೆ ನಮ್ಮೂರು, ನಮ್ಮ ಹುಡುಗರು, ನಮ್ಮದೊಂದು ಸ್ವಾರ್ಥ ಇರುತ್ತಲ್ಲ, ನೋಡೋಣ ನಮ್ಮೂರು ಹೆಂಗೈತಿ, ಬಂದೆ, ಖುಷಿ ಆಯಿತು. But one thing I will appreciate honestly, ಪ್ರಾಮಾಣಿಕ ಹೇಳ್ತಾ ಇದ್ದೀನಿ, ಇಲ್ಲಿರೋ ವಿದ್ಯಾರ್ಥಿಗಳನ್ನ ನೋಡಿದ್ರೆ ನಿಜಕ್ಕೂ I am hats off you, madam, I am hats off.